ವೇದಾಂತ ವಾಕ್ಯೇಷು ಸದಾ ರಮಂತೋ ಭಿಕ್ಷಾನ್ನ ಮಾತ್ರೇಣ ಚ ತುಷ್ಟಿಮಂತಃ ವಿಶೋಕಮಂಥಃಕರಣೇ ಚರಂತಃ ಕೌಪೀನವಂತಃ ಖಲು ಭಾಗ್ಯವಂತಃ. ಮೂಲಂ ತರೋಃ ಕೇವಲಮಾಶ್ರಯಂತಃ ಪಾಣಿದ್ವಯಂ ಭೋಕ್ತುಮಮತ್ರಯಂತಃ ಕಂಥಾಮಿವ ಶ್ರೀಮಪಿ ಕುತ್ಸಯಂತಃ ಕೌಪೀನವಂತಃ ಖಲು ಭಾಗ್ಯವಂತಃ. ಸ್ವಾನಂದಭಾವೇ ಪರಿತುಷ್ಟಿಮಂತಃ ಸುಶಾಂತ ಸರ್ವೇಂದ್ರಿಯವೃತ್ತಿಮಂತಃ ಅಹರ್ನಿಶಂ ಬ್ರಹ್ಮಸುಖೇ ರಮಂತಃ ಕೌಪೀನವಂತಃ ಖಲು ಭಾಗ್ಯವಂತಃ. ದೇಹಾದಿಭಾವಂ ಪರಿವರ್ತಯಂತಃ ಸ್ವಾತ್ಮಾನಮಾತ್ಮನ್ಯವಲೋಕಯಂತಃ ನಾಂತಂ ನ ಮಧ್ಯಂ ನ ಬಹಿಃ ಸ್ಮರಂತಃ ಕೌಪೀನವಂತಃ ಖಲು ಭಾಗ್ಯವಂತಃ. ಬ್ರಹ್ಮಾಕ್ಷರಂ ಪಾವನಮುಚ್ಚರಂತೋ ಬ್ರಹ್ಮಾಹಮಸ್ಮೀತಿ ವಿಭಾವಯಂತಃ ಭಿಕ್ಷಾಶಿನೋ ದಿಕ್ಷು ಪರಿಭ್ರಮಯಂತಃ ಕೌಪೀನವಂತಃ ಖಲು ಭಾಗ್ಯವಂತಃ. ಇದು ಜಗದ್ಗುರು ಶ್ರೀ ಶಂಕರ ಭಗವತ್ಪಾದರ ಪ್ರಸ್ತುತಿ. ಇದನ್ನು ಕೌಪೀನ ಪಂಚಕವೆಂತಲೂ ಯತಿ ಪಂಚಕವೆಂತಲೂ ಕರೆಯುತ್ತಾರೆ. ಶಂಕರಾಚಾರ್ಯರು ಭ ಕೌಪೀನವಂತನನ್ನು ಭಾಗ್ಯವಂತ, ಅದೃಷ್ಟವಂತ ಎಂದು ಕರೆದಿದ್ದಾರೆ. ಕೌಪೀನವೆಂದರೆ ಲಂಗೋಟಿ. ಇದನ್ನು ಹಿಂದಿಯಲ್ಲಿ ಕಮರ್ಬಂದ್ ಎಂದು ಕೂಡ ಕರೆಯುತ್ತಾರೆ. ಮರ್ಯಾದೆ ಮುಚ್ಚಲು ಬಳಸುವ ಒಂದೇ ಒಂದು ಚೂರು ಬಟ್ಟೆಯ ತುಂಡು ಕೌಪೀನ. ರಮಣ ಮಹರ್ಷಿಗಳು, ಛತ್ರಪತಿ ಶಿವಾಜಿಯ ಗುರು ಸಮರ್ಥ ರಾಮದಾಸರು, ಗಣೇಶಪುರಿಯ ಬಾಬಾ ನಿತ್ಯಾನಂದ ಅವಧೂತರು, ಅಕ್ಕಲ್ಕೋಟ್ ಮಹಾರಾಜರು ಇವರೆಲ್ಲ ಸುಪ್ರಸಿದ್ಧ ಕೌಪೀನಧಾರಿಗಳು. ಕೌಪೀನವಂತ ಎಂದರೆ ಸನ್ಯಾಸಿ, ಬ್ರಹ್ಮಚಾರಿ. ಕೌಪೀನವಂತ ಎಂದರೆ ಅಲಕ್ ನಿರಂಜನ್. ಕೌಪೀನವಂತ ಎಂದರೆ ಅದು ಇದು ಮತ್ತು ಯಾವುದೂ ಏನೊಂದು ಬೇಕಿಲ್ಲದವ. ಕೌಪೀನವಂತ ಎಂದರೆ ಲೋಕಮೋಹ ಲೋಕಮಾಯೆಗಳನ್ನು ಮೆಟ್ಟಿ ನಿಂತವ. ಕೌಪೀನವಂತ ಮಾಯಾಮರ್ದನ, ಆತ ಮೋಹಮರ್ದನ, ಆತ ದಾಹಮರ್ದನ. ಕೌಪೀನವಂತ ಈತ ಕಾಮಕ್ರೋಧಾದಿ ಅರಿಷಡ್ವರ್ಗಾರಿ. ಶಿವ ಕಾಮಾರಿ ಮದನಾರಿಯಾದರೆ ಕೌಪೀನವಂತ ಅರಿಷಡ್ವರ್ಗಾರಿ. ಕೌಪೀನವಂತ ನಿತ್ಯ ನಿರಂಜನ, ಕೌಪೀನವಂತ ದಿಗಂಬರ. ಕೌಪೀನವಂತನಿಗೆ ದಿಕ್ಕುಗಳೇ ಅಂಬರ, ದಿಕ್ಕುಗಳೇ ಆತನ ಬಟ್ಟೆ ಬರೆ, ದಿಕ್ಕುಗಳೇ ಆತನ ಹಾಸಿಗೆ ಹೊದಿಕೆ, ದಿಕ್ಕುಗಳೇ ಆತನ ಮನೆ ಮಹಲು. ಕೌಪೀನವಂತ ಅಪ್ಪಟ ಬಯಲಾಂಬರ. ಬಯಲೇ ಆತನ ಬಟ್ಟೆ, ಬಯಲೇ ಆತನ ವಸ್ತ್ರ, ಬಯಲೇ ಆತನ ಆಭೂಷಣ. ಆತ ಬಯಲ ಬಟ್ಟೆಯ ಹರಿಕಾರ. ಕೌಪೀನವಂತ ಶ್ವೇತಾಂಬರನೂ ಅಲ್ಲ, ಕಾಷಾಯಾಂಬರನೂ ಅಲ್ಲ, ಆತ ಅಪ್ಪಟ ಗಗನಾಂಬರ. ಆತನನ್ನು ಚಿನ್ನ, ಬೆಳ್ಳಿ, ರೇಷ್ಮೆ ಮತ್ತು ಅಂಥ ಇಂಥ ವಸ್ತ್ರಗಳ ಮಧ್ಯದಲ್ಲಿ ಊಹಿಸುವುದು ಕೂಡ ಕಷ್ಟ. ತನ್ನ ಮೈ ಮೇಲೆ ಆತ ಮೂರು ಬೆರಳಂಗುಲ ಕೌಪೀನವನ್ನು ಧರಿಸುವುದು ಕೂಡ ಜನಗಳಿಗಾಗಿ, ಲೌಕಿಕರಿಗಾಗಿ ಮತ್ತು ಲೋಕ ಮರ್ಯಾದೆಗೆ ಇರಿಸು ಮುರಿಸು ಮುಜುಗುರ ಉಂಟಾಗಬಾರದೆಂಬ ಕಾರಣದಿಂದಾಗಿ. ಆತ ಕೌಪೀನಧಾರಿಯಾಗಿರುವ ಕಾರಣದಿಂದಾಗಿ ಜನಗಳು ಆತನಿಗೆ ತಲೆಬಾಗಿ ಭಾಗ್ಯವಂತ ಎಂದು ಆತನನ್ನು ಗೌರವಿಸುತ್ತಾರೆ. ಕೌಪೀನವಂತರನ್ನು ಭಾಗ್ಯವಂತರೆಂದು ಕರೆಯುವ ಮೂಲಕ ಕೌಪೀನವಂತರನ್ನು ಗೌರವಿಸಿದ ದೇಶ ನಮ್ಮದು. ಕೌಪೀನವಂತರಿಗೆ ಜೈ ಹೋ ಹೇಳಿದ ದೇಶ ನಮ್ಮದು. ಬೇರೆಲ್ಲ ದೇಶಗಳು ಮತ್ತು ಸಂಸ್ಕೃತಿಗಳು ಹಣವಂತರು, ಶ್ರೀಮಂತರು, ಜಮೀನು ಜಾಯದಾದುವಂತರನ್ನು ಭಾಗ್ಯವಂತರೆಂದು ಕರೆದಿರಬಹುದು. ಆದರೆ ಪರಮಪಾವನ ನಮ್ಮ ಭಾರತೀಯ ಸಂಸ್ಕೃತಿ ಕೌಪೀನವಂತರನ್ನು ಭಾಗ್ಯವಂತರೆಂದು, ಅವರನ್ನು ಅಹೋಭಾಗ್ಯವಂತರೆಂದು ಕರೆದಿದೆ. ಕೌಪೀನವಂತರು ಅದು ಹೇಗೆ ಭಾಗ್ಯವಂತರು, ಅದೇನು ಕಾರಣಕ್ಕೆ ಅವರಿಗೆ ಭಾಗ್ಯವಂತ ಎಂಬ ಈ ಪಟ್ಟ ಸಂದಾಯವಾಗಿದೆ ಎಂಬುದನ್ನು ಹೇಳುವುದಕ್ಕಾಗಿಯೇ ಶಂಕರ.